ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗುತ್ತಿರುವ ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಸದ್ಯದಲ್ಲೇ ಹೊಸ ಟ್ವಿಸ್ಟ್ ಬರಲಿದೆ. ಈಗಾಗಲೇ ಪ್ರೋಮೋ ಒಂದು ಬಿಡುಗಡೆಯಾಗಿದ್ದು, ಇದರಲ್ಲಿ ಭಾಗ್ಯಳ ಹೊಸ ಪಯಣ ಎಂದು ಬರೆಯಲಾಗಿದೆ. ಭಾಗ್ಯ ಕೆಲವೇ ದಿನಗಳಲ್ಲಿ ಎಲ್ಲವನ್ನೂ ಕಳೆದುಕೊಳ್ಳಲಿದ್ದಾಳೆ. ಕೆಲಸ ಕೂಡ ಹೋಗಲಿದೆ. ಹೀಗಿರುವಾಗ ನಾನು ಈ ನೋವನ್ನು ಯಾರಿಗೂ ತೋರಿಸದೆ ಮುಖವಾಡ ತೊಟ್ಟು ಬದುಕುತ್ತೇನೆ ಎಂದು ಜೋಕರ್ ಮುಖವಾಡ ತೋಡುತ್ತಾಳೆ. ಈ ಘಟನೆ ಶೀಘ್ರದಲ್ಲೇ ಸಂಭವಿಸಲಿದೆ. ಇದಕ್ಕೆ ತಕ್ಕಂತೆ ಧಾರಾವಾಹಿಯ ಪ್ರತಿದಿನದ ಎಪಿಸೋಡ್ ರೋಚಕತೆ ಸೃಷ್ಟಿಸ್ತಾ ಇದೆ. ಭಾಗ್ಯ ಮಗಳು ತನ್ವಿ ಓದುತ್ತಿದ್ದ ಸ್ಕೂಲ್ ಓನರ್ ಕಾಮತ್ ಪುತ್ರಿ ಕನ್ನಿಕಾಗೂ ಭಾಗ್ಯ ಕೆಲಸ ಮಾಡುತ್ತಿರುವ ಸಿಟಿ ಆಫ್ ಲೈಟ್ಸ್ ಹೋಟೆಲ್ಗೂ ಲಿಂಕ್ ಇರುವುದು ಶ್ರೇಷ್ಠಗೆ ಗೊತ್ತಾಗುತ್ತೆ. ಭಾಗ್ಯ ವಿಚಾರ ಬಂದ್ರೆ ಕನ್ನಿಕಾ ಕೂಡ ಆಸಕ್ತಿ ತೋರುತ್ತಾಳೆ ಎಂದು ತಿಳಿದ ಶ್ರೇಷ್ಠ ಕನ್ನಿಕಾಗೆ ಕರೆ ಮಾಡಿ ಭೇಟಿ ಮಾಡಲು ಹೇಳ್ತಾಳೆ. ಕನ್ನಿಕಾ ಕೂಡ ಭಾಗ್ಯ ಎಂಬ ಹೆಸರು ಕೇಳುತ್ತಿದ್ದಂತೆ ಶ್ರೇಷ್ಠಳನ್ನ ಭೇಟಿ ಮಾಡಲು ಬರ್ತಾಳೆ. ಅದರಂತೆ ಇಬ್ರು ಜೊತೆಯಾಗಿ ರೆಸ್ಟೋರೆಂಟ್ನಲ್ಲಿ ಕೂತು ಭಾಗ್ಯ ವಿರುದ್ಧ ಪಿತೂರಿ ನಡೆಸ್ತಾರೆ. Bhagya, your game is over, ಆ ಭಾಗ್ಯ ಕೆಲಸದಿಂದ ಹೊರಬಿದ್ಲು ಅಂತಾನೆ ಅನ್ಕೋ ಎಂದು ಕನ್ನಿಕಾ ಶ್ರೇಷ್ಠ ಬಳಿ ಹೇಳಿದ್ದಾಳೆ. ಈ ಸಲ ನಾನು ಬಿಟ್ಟು ಕೊಡೋ ಮಾತೇ ಇಲ್ಲ, ನಾನು ಕೊಡೋ ಒಂದೊಂದು ಡೋಸ್ಗೂ ಅವಳು ಕಣ್ಣೀರಲ್ಲ ಸ್ನಾನ ಮಾಡಬೇಕು ಎಂದು ಹೇಳ್ತಾಳೆ. ಕನ್ನಿಕಾ ಮಾತು ಕೇಳಿ ಖುಷಿಯಾದ ಶ್ರೇಷ್ಠ, ಭಾಗ್ಯ ನಿನ್ಗೆ ಇದೇ ಕಣೆ ಮಾರಿ ಹಬ್ಬ ಎನ್ನುತ್ತಾಳೆ. ಆದರೆ ಇದು ಯಾವುದನ್ನೂ ಅರಿಯದ ಭಾಗ್ಯ ಆತ ಅತ್ತೆ ಮಾವನಿಗೆ ಸರ್ಪ್ರೈಸ್ ನೀಡಿದ್ದಾಳೆ. ಭಾಗ್ಯ ಆಫೀಸ್ನಿಂದ ತನ್ನ ಮುಂದಿನ ಎರಡು ತಿಂಗಳ ಸಂಬಳ ಪಡೆದುಕೊಂಡು ಡೌನ್ ಪೇಮೆಂಟ್ ಕಟ್ಟಿ ಮಾವನಿಗೆ ಹೊಸ ಕಾರು ಗಿಫ್ಟ್ ಮಾಡಿದ್ದಾಳೆ. ಹೊಸ ಕಾರು ನೋಡುತ್ತಿದ್ದಂತೆ ಎಲ್ಲರೂ ಖುಷಿಯಾಗ್ತಾರೆ. ಈ ಕಷ್ಟದ ಸಂದರ್ಭದಲ್ಲಿ ಇದೆಲ್ಲ ಬೇಕಾ ಮಗಳೇ ಎಂದು ಧರ್ಮರಾಜ್ ಹೇಳ್ತಾನೆ. ನಾನು ಆಗಲೇ ದುಡ್ಡು ಕಟ್ಟಿದ್ದೇನೆ, ನೀವು ಇನ್ಮುಂದೆ ಕಾರಿನಲ್ಲೇ ಓಡಾಡಬೇಕು ಎಂದು ಹೇಳ್ತಾಳೆ. ಭಾಗ್ಯ ತ್ಯಾಗ ಕಂಡು ಎಲ್ಲರೂ ಖುಷಿಯಾಗ್ತಾರೆ. ನೀವು ಆ ಸ್ಕೂಟರ್ನ ತುಳಿದು ದೇಹ ದಂಡಿಸಿದ್ದು ಸಾಕು, ಇನ್ನಾದ್ರೂ ಆರಾಮವಾಗಿ ಕಾರಲ್ಲಿ ಓಡಾಡಿ ಎಂದು ಕೀ ಕೊಡ್ತಾಳೆ. ಇದರಿಂದ ಮನೆಯವರೆಲ್ಲರಿಗೂ ತುಂಬಾ ಖುಷಿಯಾಗುತ್ತೆ. ನಾನು ನಿಮ್ಮ ವಿಷಯದಲ್ಲಿ ಆಗಲಿ ಅಥವಾ ಅತ್ತೆ ವಿಷಯದಲ್ಲಿ ಆಗಲಿ ಯಾವತ್ತೂ ಯಾವುದನ್ನ ಜವಾಬ್ದಾರಿ ಅನ್ಕೊಂಡು ಮಾಡಿಲ್ಲ. ಅದು ನನ್ನ ಕರ್ತವ್ಯ, ತುಂಬಾ ಪ್ರೀತಿಯಿಂದ ಮಾಡಿದ್ದೇನೆ. ಇಷ್ಟು ವರ್ಷ ಆದ್ರೂ ನೀವು ನನ್ನ ಹತ್ರ ಅದು ಬೇಕು ಇದು ಬೇಕು ಅಂತ ಕೇಳಿಲ್ಲ, ಈಗಲೂ ಕೇಳ್ತಿಲ್ಲ. ಆದ್ರೆ ಸೊಸೆಯಾಗಿ ನಾನು ನನ್ನ ಕರ್ತವ್ಯನ ಮಾಡಲೇಬೇಕು ಎಂದು ಮಾವನ ಬಳಿ ಭಾಗ್ಯ ಹೇಳಿದ್ದಾಳೆ.